Guys, welcome back to my YouTube channel. ಇವತ್ತು ನಾನು ನಿಮ್ಗಳ ಜೊತೆ ರೆಸಿಪಿ ಶೇರ್ ಮಾಡಬೇಕು ಅಂದ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ginnu ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮ ಹೇಳ್ಕೊಡ್ತಾರೆ. ತುಂಬ ಟೇಸ್ಟಿಯಾಗಿ ತುಂಬ ಈಸಿಯಾಗಿ ಯಾವ ರೀತಿ ಮಾಡೋದು ಅಂತ ಹೇಳಿ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಾರೆ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದ್ಬಿಟ್ಟು ಅಲ್ಲಿ ರೆಡಿ ಮಾಡಿಟ್ಕೊಂಡಿದ್ದಾರೆ, ತೋರಿಸ್ತೀನಿ ಬನ್ನಿ. ಯಾವ ರೆಸಿಪಿ ಹೇಳ್ಕೊಡ್ತಿದ್ಯಾ?
ಹಾಲಿನ ginnu.
ಹಾಲಿನ ginnu
ಹಾಂ, ಇದು ಎರಡು ಲೀಟ್ರ್ ಹಾಲಿತ್ತು, ಕಾಯಿಸೋಕೆ ಇಟ್ಟಿದ್ದೀನಿ.
ಎರಡು ಲೀಟ್ರ್
ಇವಾಗ ಇದು ಕಾದಿದೆ ನೋಡಿ. ಈ ಈ ಥರ ಪುಡಿ ಪುಡಿಯಾಗಿ ಉಡುಡಿಯಾಗಿರಬೇಕು, ಮೊಸರು ಥರ ಆಗಬೇಕಿದು.
ಅಂದರೆ ಮೊಸರು ಥರ.
ಚೆನ್ನಾಗಿ
ಆಲ್ಮೋಸ್ಟ್ ಎಷ್ಟು ನಿಮಿಷ ಕಾಯಿಸ್ಬೇಕು?
ಆಲ್ಮೋಸ್ಟು ಒಂದು ಹತ್ತು ಇಪ್ಪತ್ತು ನಿಮಿಷ ಕಾಯಿಸ್ಬೇಕು ಇದನ್ನು ಒಲೆ ಹ್ಞೂ ಗ್ಯಾಸಲ್ಲಿ ಇಪ್ಪತ್ತು ನಿಮಿಷ ಈ ಥರ ಉಡುಡಿಯಾಗಿ ಆಗಬೇಕು.
ಇಪ್ಪತ್ತು ನಿಮಿಷ. ಅದೇ ಈ ರೀತಿ ಮೊಸರು ಥರ ಆಗಬೇಕು.
ಈಗ ಇದು ರೆಡಿಯಾಗಿದೆ. ಈ ಈಗ ಎರಡು ಲೀಟ್ರ್ ಹಾಲಿಗೆ ಅರ್ಧ ಕೆ ಜಿಗಿನ್ನ ಸ್ವಲ್ಪ ಕಮ್ಮಿ ಬೆಲ್ಲ, ಇದು ಅರ್ಧ ಕೆ ಜಿಗಿನ್ನ ಕಮ್ಮಿ
ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಫಸ್ಟು ಹೇಳ್ಬಿಡು. ಅವಲಕ್ಕಿ ನೀರಲ್ಲಿ ನೆನೆಸಿಟ್ಕೊಂಡಿದ್ದು.
ಹ್ಞೂ ಕ ಅವಲಕ್ಕಿ ನೆನೆಸಿಟ್ಕೋಬೇಕು. ಮತ್ತು ಒಂದು ಐವತ್ತು ಗ್ರಾಮ್ ಎಳ್ಳು, ಒಂದು ಅರ್ಧ ಹೋಳು ಕಾಯಿ, ಒಂದು ಇಪ್ಪತ್ತೈದು ಗ್ರಾಮಷ್ಟು ಕಡಲೆ ಕಡಲೆನ ಪುಡಿ ಮಾಡ್ಕೋಬೇಕು. ಮತ್ತು ಒಂದು ಇಪ್ಪತ್ತೈದು ಗ್ರಾಮಷ್ಟು ಕಡಲೆ ಬೀಜನ ಹುರಿದು ಸಿಪ್ಪೆ ತೆಗೆದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹುರಿದಿರೋದು ಒಂದು ಮೂರು ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ.
ಎಳ್ಳು ಅಷ್ಟೇ ಹುರಿದಿರೋದು, ಮೂರಲಕ್ಕಿ. ಹ್ಞೂ
ಇವಾಗ ಹಾಲು ಕಾದಿದೆ. ಈಗ ಇದಕ್ಕೆ ಬೆಲ್ಲ ಹಾಕಿ ನಾವು ಕರಗಿಸ್ಕೋಬೇಕು. ಅದು ಪೂರ್ತಿ ಕರಗಬೇಕು ಬೆಲ್ಲ. ಅದು ಕರಗಿದ ಮೇಲೆ ನಾವು ಅವಲಕ್ಕಿ ಹಾಕಬೇಕು. ಇದು ಕರಗಲಿ, ಒಂದು ಮೂರು ನಿಮಿಷ ಬೇಕು ಇದು ಕರಗಕ್ಕೆ. ಬೆಲ್ಲ ಎಲ್ಲ ಕರಗಿದೆ. ಇವಾಗ ಬೆಲ್ಲ ಎಲ್ಲ ಸಿಗ್ತಾ ಇಲ್ಲ. ಈಗ ಅವಲಕ್ಕಿ ಹಾಕೋಬೇಕು ಇದಕ್ಕೆ. ಬೆಲ್ಲ ನೀಟಾಗಿ ಕರಗ್ಬಿಡ್ಬೇಕು, ಇಲ್ಲಾಂದರೆ ಉಳ್ಕೊಂಡ್ಬಿಡುತ್ತೆ ಹಾಗೇನೆ. ಇವಾಗ ಅವಲಕ್ಕಿ ಹಾಕ್ತಾ ಇದ್ದೀನಿ.
ಅವಲಕ್ಕಿ ನೋಡ್ಕೊಂಡು ಹಾಕೋಬೇಕು.
ಹಾಂ, ನೋಡ್ಕೊಂಡು ಹಾಕೋಬೇಕು ನಾವು, ಜಾಸ್ತಿ ಗಟ್ಟಿ ಮಾಡ್ಕೋಬಾರ್ದು ಇದನ್ನು. ಕಡಲೆ ಕಡಲೆ ಬೀಜ ಇದನ್ನೆಲ್ಲ ಹಾಕ್ತೀವಲ್ಲ, ಮತ್ತು ಗಟ್ಟಿ ಆಗ್ಬಿಡುತ್ತೆ. ನೋಡಿಕೊಂಡು ಸ್ವಲ್ಪ ಜಾಸ್ತಿ ನೆನೆಸಿಟ್ಕೊಂಡ್ರೆ ಏನು ತೊಂದರೆ ಇಲ್ಲ. ಬೇಕು ಅಂದಾಗ ನೆನೆಸ್ಕೊಳಕ್ಕಾಗಲ್ಲ, ಇಲ್ಲಾಂದರೆ ಪುರಿ ಹಾಕೋಬೋದು. ನಮಗೆ ಇದು ಸಾಕಾಗಲ್ಲ ಅವಲಕ್ಕಿ ಅಂದಾಗ ಪುರಿ ಇದ್ದಾಗ ಪುರಿ ಹಾಕೊಂಬಿಡ್ಬೋದು.
ಅಂದರೆ ಇಷ್ಟಪಡೋರು ಬೇಕಾದ್ರೆ ಪುರಿನ ಆ್ಯಡ್ ಮಾಡ್ಕೋಬೋದು.
ಹಾಂ,
ಕೆಲವರು ಅಕ್ಕಿ ಕೂಡ ಹಾಕ್ತಾರೆ.
ಅಕ್ಕಿ ಹಾಕ್ತಾರೆ, ರವೆ ಹಾಕ್ತಾರೆ.
ಹಾಂ, ಬಟ್ ನೀನು ಫುಲ್ ಕಂಪ್ಲೀಟ್ ಅವಲಕ್ಕಿಲಿ ಮಾಡ್ತಿದ್ದೀಯ, ಚೆನ್ನಾಗಿರುತ್ತೆ ಅಂತನಾ?
ಅವಲಕ್ಕಿಲಿ ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ನನಗಿಷ್ಟ ಅವಲಕ್ಕಿ ginnu.
ಅದೇ ಒಬ್ರೊಬ್ರು ಟೇಸ್ಟ್ ಒಂದೊಂದು ಥರ ಇರುತ್ತೆ.
ಹ್ಞೂ, ಈಗ ಏಲಕ್ಕಿ ಲಾಸ್ಟ್ಗೆ ಹಾಕೊಳ್ಳೋಣ. ಕಡಲೆ ಬೀಜನೂ ಕಡಲೆ ಹಾಕ್ತಾಯಿದ್ದೀನಿ. ಕಡಲೆ ಬೀಜ
ಕಡಲೆ ಬೀಜ ಜಾಸ್ತಿ ಹಾಕ್ದಷ್ಟು ಮಧ್ಯ ಮಧ್ಯೆ ಸಿಗುತ್ತಲ್ಲ ಚೆನ್ನ.
ಇಲ್ಲ ಇಲ್ಲ ಸಿಗುತ್ತೆ ಒಂದು, ಅಷ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟೇ ಬೇಕು. ಅದೇ ಸಿಕ್ಕಿದ್ರೆ ಅದು ಚೆನ್ನಾಗಿರಲ್ಲ, ಬರೀ ಅದೇ ಸಿಗುತ್ತೆ.
ನೋಡಿ, ಇಷ್ಟು ಗಟ್ಟಿಗಿದ್ರೆ ಆಮೇಲೆ ಇದು ಇನ್ನೂ ಗಟ್ಟಿ ಆಗುತ್ತೆ ಆರ್ಕೊಂಡ್ಮೇಲೆ. ಮತ್ತು ಎಳ್ಳು ಹಾಕ್ತೀನಿ.
ಸ್ವೀಟ್ ಕಮ್ಮಿ ಆಯಿತು ಅಂತ
ಸ್ವೀಟ್ ಕಮ್ಮಿ ಅನ್ಸಿದ್ರೆ ಸ್ವಲ್ಪ ಸಕ್ಕರೆ ಹಾಕೋಬೋದು. ನಮ್ಗೆ ಇದೆಲ್ಲ ಆದಮೇಲೆ ನಾವು ಟೇಸ್ಟ್ ನೋಡ್ತೀವಲ್ಲ, ಮತ್ತೆ ಬೆಲ್ಲ ಹಾಕೋಕ್ಕಾಗಲ್ಲ, ಸಕ್ಕರೆ ಹಾಕ್ಬೋದು, ಏನೂ ಆಗಲ್ಲ, ಚೆನ್ನಾಗಿರುತ್ತೆ.
ಇದೆಷ್ಟೊತ್ತು ಬೇಯಬೇಕು?
ಏನೇನು ಬೇಯಂಗಿಲ್ಲ, ಸ್ವಲ್ಪ ಅದೆಲ್ಲ ತಿರುಗಿಸ್ಕೊಂಡು ಕಾಯಿ ಹಾಕ್ತಾಯಿದ್ದೀನಿ. ಒಂದು ನಿಮಿಷ ತಿರುಗಿಸ್ಕೊಂಡ್ರೆ ಸಾಕಿದು. ಅದೆಲ್ಲ ಬೆರಿಬೇಕಲ್ವ, ಅವಲಕ್ಕಿ, ಕಾಯಿ, ಕಡಲೆ, ಕಡಲೆ ಬೀಜ ಎಲ್ಲ ಬೆರೆಸ್ಕೊಂಡು ಒಂದು ನಿಮಿಷ ತಿರುಗಿಸ್ಕೊಂಡ್ರೆ ಸಾಕು. ನೋಡಿ, ಈ ಹದಕ್ಕಿರ್ಬೇಕದು ginnu. ಆಮೇಲೆ ಮತ್ತೆ ಗಟ್ಟಿ ಬರುತ್ತೆ. ನೋಡಿ, ಇದು ಒಂದು ನಿಮಿಷ ಎಲ್ಲ ಬೆರ್ತಿದೆ. ಇವಾಗ ಇದಕ್ಕೆ ಏಲಕ್ಕಿ ಹಾಕ್ತಾಯಿದ್ದೀನಿ. ಮೂರು ಏಲಕ್ಕಿನ ಪುಡಿ ಮಾಡಿಟ್ಕೊಂಡಿದ್ದೆ. ತುಪ್ಪ ಹಾಕ್ತಾಯಿದ್ದೀನಿ. ಬೇಕಾದರೆ ಹಾಕೋಬೋದು, ನಮಗಿಷ್ಟ ನಾವು ಹಾಕೋತಾ ಇದ್ದೇವೆ ಅಷ್ಟೆ.
ಆಪ್ಷನಲ್, ತುಪ್ಪ ಬಂದು ಆಪ್ಷನಲ್.
ಹ್ಞೂ ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಇಲ್ಲ,
ಕೆಲವ್ರಿಗೆ ತುಪ್ಪ, ಅದೇ ಕೆಲವ್ರಿಗೆ ತುಪ್ಪ ಅಷ್ಟು ಇಷ್ಟ ಆಗಲ್ಲ, ಸೊ ಅವ್ರು ಹಾಕ್ ಸ್ಕಿಪ್ ಮಾಡ್ಬೋದು.
ಇಷ್ಟ ಆಗಲ್ಲ,
ತುಪ್ಪ ಫ್ಲೇವರ್ ಇಷ್ಟ ಆಗೋರು ಆ್ಯಡ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಅಂತ ನಾನು ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ, ಜಾಸ್ತಿ ಹಾಕಲ್ಲ. ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಇದನ್ನು ಕ್ಲೋಸ್ ಮಾಡಿಬಿಡ್ತೀನಿ.
ಎಷ್ಟೊತ್ತು ಇದು ಬೇಯಬೇಕು?
ಒಂದು ನಿಮಿಷ ಕ್ಲೋಸ್ ಮಾಡ್ತೀನಿ, ಅದು ಸ್ವಲ್ಪ ಡ್ರೈ ಆಗುತ್ತೆ, ಆಫ್ ಮಾಡಿಕೊಂಡು ಮಾಡ್ಬೋದು. ಇಷ್ಟೇ ginnu, ಸಿಂಪಲ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಅವಲಕ್ಕಿಯಲ್ಲಿ ಮಾಡಿ ನೀವು ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ ಹಸಿರು ginnu. ಸ್ಟವ್ ಆಫ್ ಮಾಡಿದ್ದೀನಿ, ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಈಗ ಡ್ರೈ ಆಗಿದೆ.
ಇದು ಬಿಸಿ ಇದೆ, ಆರ್ ಆರ್ಕೊಂಡ್ಮೇಲೆ ಇನ್ನೂ ಗಟ್ಟಿ ಬರುತ್ತೆ, ಮತ್ತು ತಣ್ಣಗಾದ್ಮೇಲೆ ಟೇಸ್ಟ್ ಇನ್ನೂ ಚೆನ್ನಾಗಾಗುತ್ತೆ.
ಹ್ಞೂ ಇನ್ನೂ ಗಟ್ಟಿ ಡ್ರೈ ಆಗುತ್ತೆ, ಇದು ಗಟ್ಟಿ ಬರುತ್ತೆ, ಟೇಸ್ಟ್ ಟೇಸ್ಟ್ ಚೆನ್ನಾಗಿರುತ್ತೆ. ಬಿಸಿಗಿಂತ ತಣ್ಣಗಿರೋದು ತುಂಬ ಟೇಸ್ಟಿಯಾಗಿರುತ್ತೆ ಇದು. ಸರ್ವ್ ಮಾಡ್ತೀನಿ, ಟೇಸ್ಟ್ ನೋಡೋಣ.
ಹ್ಞೂ
ಚೆನ್ನಾಗಿದೆ. ಅವಲಕ್ಕಿ ನೆನೆಸಿರೋದು, ಹಾಲು ಚೆನ್ನಾಗಿ ಕಾಯಿಸಿರೋದು, ಸಾಫ್ಟಾಗಿ ಬಾಯಿಲಿಟ್ಟರೆ ಕರ್ಗೋಗ್ತಾ ಇದೆ, ಹಾಗೆ ಸಖತ್ತಾಗಿದೆ. ನೋಡಿ, ಇಷ್ಟು ಇದೆ, ಯಾವ ಥರ ಇದೆ ನೋಡಿ. ಅವಲಕ್ಕಿ ಈ ಥರ ನೆನಿಬೇಕು ಸಾಫ್ಟಾಗಿ. ಅದು ಗಟ್ಟಿ ಹತ್ತು ನಿಮಿಷ ನೆನೆಸ್ಕೋಬೇಕು ನಾವು ಅವಲಕ್ಕಿನ. ಹತ್ತು ನಿಮಿಷ ನೆನೆಸ್ಕೊಂಡು ನೀಟಾಗಿ ತೊಳ್ಕೊಂಡು ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನೀವು ಟ್ರೈ ಮಾಡಿ, ಚೆನ್ನಾಗಿದೆ.
ಬಿಸಿ ಬಿಸಿ ginnu ನಮ್ಮ ಅಮ್ಮ ತುಂಬ ಪ್ರೀತಿಯಿಂದ ಮಾಡಿಕೊಟ್ಟಿದ್ದಾರೆ. ಹೇಗಿದೆ ಅಂದ್ಬಿಟ್ಟು ಟೇಸ್ಟ್ ಹೇಳ್ತೀನಿ. ಸ್ಮೆಲ್ಲೇ ಮಾತ್ರ ಸಕ್ಕತ್ತಾಗಿದೆ.
ಹ್ಞೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಗಾಯ್ಸ್. ಮಿಸ್ ಮಾಡದೆ ರೆಸಿಪಿ ಟ್ರೈ ಮಾಡಿ. ಅವಲಕ್ಕಿ ಫುಲ್ ಚೆನ್ನಾಗಿ ನೆನೆಸಿದ್ದಾರೆ, ಸೊ ಹಾಗಾಗಿ ಅದು ಗಟ್ಟಿ ಗಟ್ಟಿ ಫೀಲ್ ಆಗ್ತಿಲ್ಲ. ಮಧ್ಯ ಮಧ್ಯ ಕಡಲೆ ಬೀಜ ಎಲ್ಲ ಸಿಗ್ತಿದೆಯಲ್ಲ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿದೆ. ಸಖತ್ತಾಗಿದೆ, ಚೆನ್ನಾಗಿದೆ ಕಣ್ ಮಮ್ಮಿ.
Thanks.
ಚೆನ್ನಾಗಿದೆ ಗೈಸ್, ಮಿಸ್ ಮಾಡದೆ ರೆಸಿಪಿ ಟ್ರೈ ಮಾಡಿ. I hope ಎಲ್ಲರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.